ಇವತ್ತಿನ ಅವಧಿಯಲ್ಲಿ ಪ್ರಮುಖವಾಗಿರ್ತಕ್ಕಂತಹ T E T, C E T ಹಾಗೂ ಎನ್ ಎಮ್ ಎಮ್ ಎಸ್ ಪರೀಕ್ಷೆಗಳಿಗೆ ಸಂಬಂಧಿಸಿದಂತೆ ಪ್ರಮುಖವಾಗಿರ್ತಕ್ಕಂತಹ ಅತಿ ಅವಶ್ಯಕವಾಗಿರ್ತಕ್ಕಂತಹ ಕವಿಗಳು ಹಾಗೂ ಅವರ ಕೃತಿಗಳ ಬದಲ ಪರೀಕ್ಷೆಗೆ ಸಂಬಂಧಿಸಿದಂತೆ ಕೆಲವೊಂದಿಷ್ಟು ಪ್ರಮುಖವಾಗಿ ಪ್ರಶ್ನೆಗಳು ಬರ್ತಾವೆ. ಅದಕ್ಕೆ ಸಂಬಂಧಪಟ್ಟಂಗೆ ಇವತ್ತಿನ ಅವಧಿಯೊಳಗೆ ನಾವು ನೋಡೋಣ. ಮುಖ್ಯವಾಗಿ ಮೊದಲನೇದು ಮ್ಯಾಕ್ಸ್ ಮುಲ್ಲರ್ ಅಂತಕ್ಕಂಥ ಕವಿ Sacred Book of the East ಅಂತಕ್ಕಂಥ ಕೃತಿಯನ್ನು ಬರೆದ. ಜೇಮ್ಸ್ will ಅಂತಕ್ಕಂಥವ ಹಿಸ್ಟ್ರಿ ಆಫ್ ಇಂಡಿಯಾ ಅಂತಕ್ಕಂಥ ಕೃತಿಯನ್ನು ಬರೀತಾನೆ. ಅಬೆ ಡುವಾಯ್ಸ್ ಅಂತಕ್ಕಂಥ ವ್ಯಕ್ತಿ Hindu Manners Custom and Ceremonies ಅಂತಕ್ಕಂಥ ಕೃತಿಯನ್ನು ಬರೀತಾನೆ. ಹೋಮರ್ ಅಂತಕ್ಕಂಥ ಕೃ ವ್ಯಕ್ತಿ ಇಲ್ಲಿ ಇಲಿಯಾಡ್ ಮತ್ತು ಒಡಸ್ಸಿ ಅಂತಕ್ಕಂತಹ ಕೃತಿಯನ್ನು ಬರೀತಕ್ಕಂಥದ್ದು. ಅದೇ ರೀತಿಯಾಗಿ ವರ್ಜಿಲ್ ಅಂತಕ್ಕಂಥ ಕವಿ ಇನಿಯಡ್ ಅಂತಕ್ಕಂಥ ಮಹಾಕಾವ್ಯವನ್ನು ರಚನೆ ಮಾಡಿದ. ಪ್ಲೀನಿ ಅಂತಕ್ಕಂತಹ ವ್ಯಕ್ತಿ ನ್ಯಾಚುರಲ್ ಹಿಸ್ಟ್ರಿ. ಅದೇ ಅಲ್ಲದೆ ಪ್ರಮುಖವಾಗಿರ್ತಕ್ಕಂಥ ಭಾರತೀಯರ ಎರಡು ಮಹಾಕಾವ್ಯಗಳಾಗಿರ್ತಕ್ಕಂತಹ ರಾಮಾಯಣ ಅಂತಕ್ಕಂಥದ್ದು ವಾಲ್ಮೀಕಿ ಬರೆದರೆ, ಮಹಾಭಾರತವನ್ನು ವ್ಯಾಸರು ಅಂತಕ್ಕಂಥವ್ರು ಬರೀತಕ್ಕಂಥದ್ದು. ಅಶ್ವಘೋಷನ ಬುದ್ಧ ಚರಿತ್ರೆ ಅಂತಕ್ಕಂಥದ್ದು ಕೃತಿಯಾಗಿರ್ತಕ್ಕಂಥದ್ದು. ಪಾಹಿಯಾನ್ ಗೋಕೋಕಿ ಅಂತಕ್ಕಂಥ ಕೃತಿಯನ್ನು ರಚನೆ ಮಾಡಿದ. ಶೂದ್ರಕ ಮೃಚ್ಛಕಟಿಕ ಅಂತಕ್ಕಂಥ ಕೃತಿಯನ್ನು ರಚನೆ ಮಾಡಿದ. ವಿಶಾಖದತ್ತ ಮುದ್ರಾ ರಾಕ್ಷಸ ಅಂತಕ್ಕಂಥ ಕೃತಿಯ ರಚನೆ. ವಿಷ್ಣು ಶರ್ಮನ ಪಂಚತಂತ್ರ ಅಂತಕ್ಕಂಥ ಕೃತಿ. ಅಮರಸಿಂಹನ ಅಮರಕೋಶ ಅಂತಕ್ಕಂಥದ್ದು. ಅದೇ ರೀತಿಯಾಗಿ ಹುಯನ್ಸ್ತಾಂಗ್ ಅಂತಕ್ಕಂಥದ್ದು ಸಿಯುಕಿ ಅಂತಕ್ಕಂಥ ಒಂದು ಕೃತಿಯನ್ನು ಇಲ್ಲಿ ರಚನೆ ಮಾಡಿರ್ತಕ್ಕಂಥದ್ದು. ಶ್ರೀ ವಿಜಯನ ಕವಿರಾಜ ಮಾರ್ಗ, ಪಂಪನ ವಿಕ್ರಮಾರ್ಜುನ ವಿಜಯ ಅಂತಕ್ಕಂಥದ್ದು, ಕೇಶಿರಾಜನ ಶಬ್ದಮಣಿ ದರ್ಪಣ ಅಂತಕ್ಕಂಥದ್ದು, ಹಾಲರಾಜನ ಗದಾಸಪ್ತಸತಿ ಅಂತಕ್ಕಂಥ ಕೃತಿಯ ರಚನೆ, ಗುಣಾಢ್ಯನ ವಡ್ಡಕಥಾ ಅಂತಕ್ಕಂಥದ್ದು ಕೃತಿಯನ್ನು ರಚನೆ ಮಾಡಿದ. ಸರ್ವಧರ್ ವರ್ಮನ್ ಅಂತಕ್ಕಂಥ ವ್ಯಕ್ತಿ ಕಾತಂತ್ರ ವ್ಯಾಕರಣ ಅಂತಕ್ಕಂಥ ಕೃತಿಯನ್ನು ರಚನೆ ಮಾಡಿದಾನ. ಭಾರವಿ ಅಂತಕ್ಕಂಥ ಕವಿ ಕಿರಾತಾರ್ಜುನೀಯ ಅಂತಕ್ಕಂಥದ್ದು ಕೃತಿಯನ್ನು ರಚನೆ ಮಾಡಿದ. ಗುಣಾಢ್ಯನ ವಡ್ಡಕಥಾ ಅಂತಕ್ಕಂಥ ಒಂದು ಕೃತಿ ರಚನೆ ಆಗಿರ್ತಕ್ಕಂಥದ್ದು. ಶ್ರೀಪುರುಷ ಅಂತಕ್ಕಂಥ ಕವಿ ಗಜಶಾಸ್ತ್ರ ಅಂತಕ್ಕಂಥ ಒಂದು ಕೃತಿಯನ್ನು ರಚನೆ ಮಾಡ್ತಾನೆ. ಅಷ್ಟೇ ಅಲ್ಲದೆ ಪ್ರಮುಖವಾಗಿರ್ತಕ್ಕಂತಹ ದೊರೆ ಚಾವುಂಡರಾಯ ಅಂತಕ್ಕಂಥದ್ದು ಚಾವುಂಡ ಪುರಾಣ ಅಂತಕ್ಕಂಥ ಒಂದು ಕೃತಿಯನ್ನು ಇಲ್ಲಿ ರಚನೆ ಮಾಡ್ತಕ್ಕಂಥದ್ದು. ಅದೇ ರೀತಿಯಾಗಿ ದುರ್ವಿನೀತ ಶಬ್ದಾವತಾರ ಅಂತಕ್ಕಂಥ ಕೃತಿಯನ್ನು ರಚನೆ ಮಾಡಿದ. ಮಾಧವನ ದತ್ತಕ ಸೂತ್ರ, ಶಿವಮಾಧವನ ಗಜಾಷ್ಟಕ ಅಂತಕ್ಕಂಥದ್ದು, ಹೇಮಸೇನನ ರಾಘವ ಪಾಂಡವೀಯ, ವಾದಿಭಸಿಂಹನ ಗದಾ ಚಿಂತಾಮಣಿ ಗದ್ಯ ಚಿಂತಾಮಣಿ ಶಾಸ್ತ್ರ ಚೂಡಾಮಣಿ ಅಂತಕ್ಕಂಥದ್ದು, ನೇಮಿಚಂದ್ರನ ದ್ರವ್ಯಸಾರ ಸಂಗ್ರಹ ಅಂತಕ್ಕಂಥದ್ದು, ಚಾವುಂಡರಾಯನ ಚಾವುಂಡ ಪುರಾಣ ಅಂತಕ್ಕಂಥದ್ದು, ವಿಜ್ಜಿಕ ಅಂತಕ್ಕಂಥ ಕವಿ ತ್ರಿ ಕೌಮುದಿಯ ಮಹೋತ್ಸವ ಅಂತಕ್ಕಂಥದ್ದು ಕೃತಿಯನ್ನು ರಚನೆ ಮಾಡಿರ್ತಕ್ಕಂಥದ್ದು, ಶಿವಭಟ್ಟಾರಕನ ಹರಪಾರ್ವತಿ ಅಂತಕ್ಕಂಥ ಒಂದು ಕೃತಿಯ ರಚನೆ, ಸೆಕ್ಯುಲರ್ ಅಂತಕ್ಕಂಥ ವ್ಯಕ್ತಿ ಪೆರಿಯ ಪುರಾಣ ಅಂತಕ್ಕಂಥ ಕೃತಿಯನ್ನು ರಚನೆ ಮಾಡಿದ. ಕಂಬನ್ ಅಂತಕ್ಕಂಥ ವ್ಯಕ್ತಿ ಕಂಬ ರಾಮಾಯಣ ಅಂತಕ್ಕಂಥ ಕೃತಿಯ ರಚನೆ ಮಾಡಿದ. ತಿರುಕಾದೇವನ್ ಅಂತಕ್ಕಂಥ ವ್ಯಕ್ತಿ ಜೀವಕ ಚಿಂತಾಮಣಿ ಅಂತಕ್ಕಂಥ ಕೃತಿ ರಚನೆ ಮಾಡಿದ. ತ್ರಿವಿಕ್ರಮನ್ ಅಂತಕ್ಕಂಥದ್ದು ನಳಚಂಪು, ಹಲಾಯುಧನ ಕಬೀರ್ ರಹಸ್ಯ, ಪಂಪನ ವಿಕ್ರಮಾರ್ಜುನ ವಿಜಯ, ಪೊನ್ನನ ಶಾಂತಿ ಪುರಾಣ, ಶ್ರೀ ವಿಜಯನ ಕವಿರಾಜ ಮಾರ್ಗ, ಶಿವಕೋಟ್ಯಾಚಾರ್ಯನ ವಡ್ಡಾರಾಧನೆ, ರನ್ನನ ಗದಾಯುದ್ಧ, ದುರ್ಗಸಿಂಹನ ಪಂಚತಂತ್ರ, ಬಿಲ್ಹನ ವಿಕ್ರಮಾಂಕದೇವ ಚರಿತ್ರೆ ವಿಕ್ರಮಾಂಕದೇವ ಚರಿತೆ, ವಿಜ್ಞಾನೇಶ್ವರ ಮಿತಾಕ್ಷರ ಸಂಹಿತೆ, ಮೂರನೇ ಸೋಮೇಶ್ವರನ ಮನಸೋಲ್ಲಾಸ, ಭಾರವಿಯ ಕಿರಾತಾರ್ಜುನೀಯ, ದಂಡಿಯ ದಶಕುಮಾರ ಚರಿತ, ಮಹೇಂದ್ರವರ್ಮನ ಮತ್ತವಿಲಾಸ ಪ್ರವಸನ ಭಗವದ್ದುಜ್ಜಕ, ಚಾಂದ್ ಬರ್ದಾಯಿ ಪೃಥ್ವಿರಾಜ ರಾಸೋಹ, ಜಯದೇವನ ಗೀತ ಗೋವಿಂದ. ಅದೇ ರೀತಿಯಾಗಿ ದಾದಾಬಾಯಿ ನೌರೋಜಿ ಅಂತಕ್ಕಂಥದ್ದು ವ್ಯಕ್ತಿ ಸಂಪತ್ತಿನ ಸೋರಿಕೆ ಅಂತಕ್ಕಂಥ ಕೃತಿಯನ್ನು ರಚನೆ ಮಾಡಿರ್ತಕ್ಕಂಥದ್ದು. ಮಹಾತ್ಮ ಜ್ಯೋತಿಬಾ ಫುಲೆ ಗುಲಾಮಗಿರಿ ಅಂತಕ್ಕಂಥ ಕೃತಿಯನ್ನು ರಚನೆ ಮಾಡಿದ್ದಾರೆ. ಸ್ವಾಮಿ ದಯಾನಂದ ಸರಸ್ವತಿ ಸತ್ಯಾರ್ಥ ಪ್ರಕಾಶ ಅಂತಕ್ಕಂಥದ್ದು. ತಾರಾಬಾಯಿ ಶಿಂದೆ ಸ್ತ್ರೀ ಪುರುಷ ತುಲನಾತ್ಮಕ ಅಂತಕ್ಕಂಥ ಕೃತಿಯನ್ನು ರಚನೆ ಮಾಡ್ಯಾರು. ಆಲೂರು ವೆಂಕಟರಾಯರು ಕರ್ನಾಟಕ ಗತವೈಭವ ಅಂತಕ್ಕಂಥ ಒಂದು ಕೃತಿಯನ್ನು ರಚನೆ ಮಾಡಿದರು. ಕೌಟಿಲ್ಯನ ಅರ್ಥಶಾಸ್ತ್ರ, ಹಾಲರಾಜನ ಗತಾಸಪ್ತಸತಿ, ವಿಶಾಖದತ್ತನ ಮುದ್ರಾ ರಾಕ್ಷಸ, ಕಲಹನ ರಾಜತರಂಗಿಣಿ, ಬಾಣಭಟ್ಟನ ಹರ್ಷಚರಿತ, ಚಾಂದ್ ಬರ್ದಾಯಿಯ ಪೃಥ್ವಿರಾಜ ರಾಸೋಹ, ಪಂಕ ಪಂಪನ ವಿಕ್ರಮಾರ್ಜುನ ವಿಜಯ, ಮೆಗಾಸ್ತನಿಸನ ಇಂಡಿಕಾ ಕೃತಿ, ಫಾಹಿಯಾನನ ಗೋಕೋಕಿ, ಹುಯನ್ಸ್ತಾಂಗನ ಸಿಯುಕಿ, ಟಾಲೋಮಿಯ ಜಿಯೋಗ್ರಫಿ ಅನ್ನುವಂಥ ಕೃತಿ, ಬಕಾನಿಯ ಅಂತಕ್ಕಂಥ ಕವಿ ತಾರೀಖೆ ಫಿರೋಜ್ ಶಾಹಿ ಅಂತಕ್ಕಂಥ ಕೃತಿ ರಚನೆ, ಫೆರಿಸ್ತಾ ಅಂತಕ್ಕಂಥ ವ್ಯಕ್ತಿ ತಾರೀಖ್ ಎ ಫೆರಿಸ್ತಾ ಅಂತಕ್ಕಂಥ ಕೃತಿ ರಚನೆ, ಬಾಬರ್ನ ತುಜಕಿ ಬಾಬರಿ ಅಂತಕ್ಕಂಥ ಕೃತಿಯ ರಚನೆ. ಅಷ್ಟೇ ಅಲ್ಲದೆ ಪ್ರಮುಖವಾಗಿರ್ತಕ್ಕಂಥ ಸಮಾಜಶಾಸ್ತ್ರಜ್ಞ ಅಗಸ್ಟ್ ಕಾಮ್ಟೆ ಪಾಸಿಟಿವ್ ಫಿಲಾಸಫಿ ಅನ್ನತಕ್ಕಂಥದ್ದು ಹದಿನೆಂಟುನೂರ ಮೂವತ್ತರ ಮೂವತ್ತೊಂಬತ್ತರಲ್ಲಿ ರಚನೆ ಮಾಡಿದ. ಪಾಸಿಟಿವ್ ಪಾಲಿಟಿ ಅಂತಕ್ಕಂಥದ್ದು ಹದಿನೆಂಟುನೂರ ಐವತ್ತೊಂದರಲ್ಲಿ ರಚನೆ. ಮಾನವತಾ ಧರ್ಮ ಅಂತಕ್ಕಂಥದ್ದು ಹದಿನೆಂಟುನೂರ ಐವತ್ತೇಳರಲ್ಲಿ ರಚನೆ. ಮೂರು ಹಂತಗಳ ಸೂತ್ರ ಅಂತಕ್ಕಂಥ ಕೃತಿಗಳನ್ನು ರಚನೆ ಮಾಡ್ಯಾನ. ಅಷ್ಟೇ ಅಲ್ಲದೆ ಗಂಗಾದೇವಿ ಅಂತಕ್ಕಂಥ ಕೃ ಕವಿಯಿತ್ರಿ ಮಧುರಾ ವಿಜಯಂ ಅಂತಕ್ಕಂಥ ಕೃತಿಯನ್ನು ರಚನೆ ಮಾಡಿದಾಳ. ವಿದ್ಯಾರಣ್ಯರು ಅಂತಕ್ಕಂಥವರು ಶಂಕರ ವಿಜಯ ಸರ್ವದರ್ಶನ ಸಂಗ್ರಹ ಅಂತಕ್ಕಂಥ ಕೃತಿಯನ್ನು ಬರೆದಾರು. ಸೈನಾಚಾರ್ಯರು ಅಂತಕ್ಕಂಥವರು ವೇದಾರ್ಥ ಪ್ರಕಾಶ, ಆಯುರ್ವೇದ ಸುಧಾನಿಧಿ ಅಂತಕ್ಕಂಥ ಕೃತಿಯನ್ನು ರಚನೆ ಮಾಡ್ಯಾರ. ಪ್ರೌಢದೇವರಾಯ ಅಂತಕ್ಕಂಥವರು ಸುಧಾನಿಧಿ ಅಂತಕ್ಕಂಥದ್ದು ಕೃತಿಯನ್ನು ರಚನೆ ಮಾಡ್ಯಾರ. ಶ್ರೀಕೃಷ್ಣ ದೇವರಾಯ ಜಾಂಬವತಿ ಕಲ್ಯಾಣ, ಮದಾಲಸ ಚರಿತಂ, ರಸಮಂಜರಿ, ಅಮುಕ್ತ ಮೌಲ್ಯಂ ಅಂತಕ್ಕಂಥ ತೆಲುಗು ಕೃತಿಯನ್ನು ರಚನೆ ಮಾಡಿರ್ತಕ್ಕಂಥದ್ದನ್ನು ನಾವು ನೋಡ್ಬೋದು. ಕುಮಾರವ್ಯಾಸನ ಗದುಗಿನ ಭಾರತ, ರತಾಕ್ ರತ್ನಾಕರವರ್ಣಿಯ ಭರತೇಶ ವೈಭವ, ಚಾಮರಸನ ಪ್ರಭುಲಿಂಗಲೀಲೆ, ಲಕ್ಕಣ್ಣ ದಂಡಿ ದಂಡೀಶನ ಶಿವ ಶಿವತತ್ವ ಚಿಂತಾಮಣಿ, ಭೀಮಕವಿಯ ಬಸವ ಪುರಾಣ, ಎರಡನೇ ಇಬ್ರಾಹಿಂ ಆದಿಲ್ ಶಾ ಕಿತಾಬಿ ನವರಸ್. ಫೆರಿಸ್ತಾ ಅಂತಕ್ಕಂಥ ವ್ಯಕ್ತಿ ತಾರಿಕೆ ಫೆರಿಸ್ತಾ, ಗುಲ್ಶನ್ ಎ ಇಬ್ರಾಹಿಂ ಅಂತಕ್ಕಂಥ ಕೃತಿಗಳನ್ನು ಎರಡನ್ನು ರಚನೆ ಮಾಡಿದಾನೆ. ಅಬ್ದುಲ್ಲನ ಇಬ್ರಾಹಿಂ ನಾಮ ಅಂತಕ್ಕಂಥದ್ದು, ಮುಲ್ಲಾ ಅಂತಕ್ಕಂಥ ಕವಿ ಅಲಿನಾಮ ಅಂತಕ್ಕಂಥ ಕೃತಿಯನ್ನು ರಚನೆ ಮಾಡಿದಾನೆ. ತೊರವಿಯ ನರಹರಿ ಅಂತಕ್ಕಂಥ ಕವಿ ತೊರವೆ ನಾರಾಯಣ ಅಂತಕ್ಕಂಥ ಒಂದು ಕೃತಿಯನ್ನು ರಚನೆ ಮಾಡ್ಯಾನ. ಅಂಡಾಳ ಅಂತಕ್ಕಂಥದ್ದು ತಿರುಪಾಮೈ ಅಂತಕ್ಕಂಥ ಕೃತಿಯನ್ನು ರಚನೆ ಮಾಡ್ಯಾರ. ಅದೇ ರೀತಿಯಾಗಿ ನಮ್ಮ ಕನಕದಾಸರು ಹರಿಭಕ್ತಿ ಸಾರ, ನಳಚರಿತ್ರೆ, ರಾಮದಾನ ಚರಿತ್ರೆ ಚರಿತ, ಮೋಹನ ತರಂಗಿಣಿ ಅಂತಕ್ಕಂಥ ಪ್ರಮುಖ ಸಾಂಗತ್ಯ ಕವಿಯನ್ನು ರಚನೆ ಮಾಡಿರ್ತಕ್ಕಂಥದ್ದು ಇಲ್ಲಿ ನಾವು ಏನು ಮಾಡ್ಬೋದು ಅಂದ್ರೆ ನೋಡ್ಬೋದು. ಅದೇ ರೀತಿಯಾಗಿ ತುಳಸಿದಾಸರು ರಾಮಚರಿತ ಮಾನಸ, ಜೈಸಿಯ ಪದ್ಮಾವತ್, ಅಬ್ದುಲ್ ಫಜಲ್ನ ಅಕ್ಬರ್ನಾಮ, ತುಳಸಿದಾಸರು ರಾಮಚರಿತ ಮಾನಸ ಅಂತಕ್ಕಂಥ ಕೃತಿಗಳನ್ನು ಇಲ್ಲಿ ರಚನೆ ಮಾಡಿರುವಂಥದ್ದು. ಅಷ್ಟೇ ಅಲ್ಲದೆ ಪಾರ್ವತಮ್ಮಸಿ ಅಂತಕ್ಕಂಥ ಕವಿಯಿತ್ರಿ ಪಾಲಿಟಿಕ್ಸ್ ಮತ್ತು ರಿಲಿಜಿಯನ್ಸ್ ಅಂತಕ್ಕಂಥ ಸಾಮಾಜಿಕ ಕುರಿತು ಇಲ್ಲಿ ಕೃತಿಯನ್ನು ರಚನೆ ಮಾಡ್ಯಾಳ. ಅಷ್ಟೇ ಅಲ್ಲದೆ ಸಮಾಜಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಸೋಷಿಯಾಲಜಿಕಲ್ ಎಸೆನ್ಸ್ ಅನ್ ವೀರಶೈವಿಸಮ್ ಅಂತಕ್ಕಂಥ ಕೃತಿಯನ್ನು ರಚನೆ ಮಾಡಿರ್ತಕ್ಕಂಥದ್ದು. ಸಮಾಜಶಾಸ್ತ್ರಜ್ಞನಾಗಿರ್ತಕ್ಕಂಥ ಇರಾವತಿ ಕರ್ವೆ ಅವರು ಕಿನ್ಪಿಶ್ ಕಿನ್ಶಿಪ್ ಆರ್ಗನೈಸೇಷನ್ ಇನ್ ಇಂಡಿಯಾ ಅಂತಕ್ಕಂಥ ಕೃತಿ ರಚನೆ, ಫ್ಯಾಮಿಲಿ ಇನ್ ಇಂಡಿಯಾ ಅನ್ನುವಂಥ ಕೃತಿ ರಚನೆ, ಭಾರತೀಯ ಸಮಾಜಶಾಸ್ ಸಮಾಜ ಅಂತಕ್ಕಂಥ ಕೃತಿ ರಚನೆ, ಸಂಸ್ಥೆಗಳು ಮತ್ತು ಬಂಧುತ್ವ ಅಂತಕ್ಕಂಥ ಕೃತಿಯನ್ನು ಇವರು ರಚನೆ ಮಾಡಿರುವಂಥದ್ದು. ಅದೇ ರೀತಿಯಾಗಿ ಎ ಆರ್ ದೇಸಾಯಿ ಅಂತಕ್ಕಂಥ ಕವಿಗಳು The Sociological Background of Indian Nationalism ಅಂತಕ್ಕಂಥ ಕೃತಿಯನ್ನು ರಚನೆ ಮಾಡ್ಯಾರ. ಭಾರತದಲ್ಲಿ ಗ್ರಾಮೀಣ ಸಮಾಜಶಾಸ್ತ್ರ ಅಂತಕ್ಕಂಥ ಗ್ರಾಮಗಳ ಬಗ್ಗೆ ಇಲ್ಲಿ ಕೃತಿಯನ್ನು ರಚನೆ ಮಾಡಿದ್ದಾರೆ. Indian Sociological Societism sum and Urbanisation ಅಂತಕ್ಕಂಥ ಕೃತಿಯನ್ನು ರಚನೆ ಮಾಡಿರುವಂಥದ್ದು. ಚರಕನ ಚರಕ ಸಂಹಿತೆ, ಪತಂಜಲಿಯ ಯೋಗ ಸೂತ್ರ, ವಾಗ್ಭಟನ ಅಷ್ಟಾಂಗ ಸಂಗ್ರಹ, ಆರ್ಯಭಟನ ಆರ್ಯಭಟಿಯಂ ಅಂತಕ್ಕಂಥ ಕೃತಿ, ವರಾಹಮಿಹಿರನ ಬೃಹತ್ ಸಂಹಿತೆ, ಬ್ರಹ್ಮಗುಪ್ತನ ಬ್ರಹ್ಮಸ್ಫಟಿ ಸಿದ್ಧಾಂತ, ಹರ್ಷವರ್ಧನ ರತ್ನಾವಳಿ, ನಾಗಾನಂದ ಪ್ರಿಯದರ್ಶಿಕ ಅಂತಕ್ಕಂಥ ಕೃತಿಗಳನ್ನು ಇಲ್ಲಿ ರಚನೆ ಮಾಡಿರುವಂಥದ್ದು ನೋಡ್ಬೋದು. ಅದೇ ರೀತಿಯಾಗಿ ಸಮಾಜಶಾಸ್ತ್ರಜ್ಞರಾಗಿರ್ತಕ್ಕಂಥ ಕಾರ್ಲ್ ಮಾರ್ಕ್ಸ್ ದಾಸ್ ಕ್ಯಾಪಿಟಲ್ ಅಂತಕ್ಕಂಥದ್ದನ್ನು ಹದಿನೆಂಟುನೂರ ಅರವತ್ತೈದರಲ್ಲಿ ರಚನೆ ಮಾಡಿದರು. The Holi family ಅಂತಕ್ಕಂಥ ಕೃತಿಯನ್ನು ರಚನೆ ಮಾಡಿದರು. The German ಐಲಾಡಜಿ ಐಡಿಯಾಲಜಿ ಅಂತಕ್ಕಂಥ ಕೃತಿಯನ್ನು ಹದಿನೆಂಟುನೂರ ನಲವತ್ತೈದರಲ್ಲಿ ರಚನೆ ಮಾಡಿದರು. The Manifesto of the Communist Party ಹದಿನೆಂಟುನೂರ ನಲವತ್ತೆಂಟರಲ್ಲಿ ರಚನೆ ಮಾಡ್ತಾರೆ. ಮತ್ತೋರ್ವ ಸಮಾಜಶಾಸ್ತ್ರಜ್ಞರಾಗಿರ್ತಕ್ಕಂಥ ಎಮಿಲ್ ಡರ್ಕಿಮ್ ಅವರು The Division of Labour in Society ಅಂತಕ್ಕಂಥ ಕೃತಿಯನ್ನು ಹದಿನೆಂಟುನೂರ ತೊಂಬತ್ತ್ಮೂರರಲ್ಲಿ ರಚನೆ ಮಾಡ್ಯಾರ.
ಸೂಸೈಡ್ ಅಂತಕ್ಕಂತಹ ಆತ್ಮಹತ್ಯೆಗೆ ಸಂಬಂಧಿಸಿರ್ತಕ್ಕಂಥ ಕೃತಿಯನ್ನು ಹದಿನೆಂಟುನೂರ ತೊಂಬತ್ತೇಳರಲ್ಲಿ ರಚನೆ ಮಾಡ್ತಾರೆ. The Rules of Sociological Method ಅಂತಕ್ಕಂಥ ಕೃತಿಯನ್ನು ಹದಿನೆಂಟುನೂರ ತೊಂಬತ್ತೈದರಲ್ಲಿ ಏನು ಮಾಡಿರು ಅಂತಂದ್ರೆ ಇಲ್ಲಿ ರಚನೆ ಮಾಡಿರು. The Elementary Forms of Religious Life ಅಂತಕ್ಕಂಥ ಕೃತಿಯನ್ನು ಹತ್ತೊಂಬತ್ತು ನೂರ ಹನ್ನೆರಡರಲ್ಲಿ ಎಮಿಲ್ ಡರ್ಕೇಮ್ ಅವರು ಏನು ಮಾಡ್ತಾರೆ ಅಂತಂದ್ರೆ ಇಲ್ಲಿ ಬರೆದಿರುವಂಥದ್ದು. ಅದೇ ರೀತಿಯಾಗಿ ಮತ್ತೋರ್ವ ಸಮಾಜಶಾಸ್ತ್ರಜ್ಞರಾಗಿರ್ತಕ್ಕಂಥ Max Weber The German Sociological Society ಅಂತಕ್ಕಂಥ ಕೃತಿಯನ್ನು ಹತ್ತೊಂಬತ್ತು ನೂರ ಹತ್ತರಲ್ಲಿ ರಚನೆ ಮಾಡಿದ್ದಾರೆ. The Protest Ethic and the Spirit of capit Capitalism ಅಂತಕ್ಕಂಥ ಕೃತಿ ರಚನೆ. The city ಅಂತಕ್ಕಂಥ ಕೃತಿ ಬರೆದಾರ. ಬ್ಯೂರೋಕ್ರಸಿ ಅಂತಕ್ಕಂಥ ಕೃತಿಯನ್ನು ಬರೆದಾರ. ಎಕನಾಮಿ ಆ್ಯಂಡ್ ಸೊಸೈಟಿ ಅಂತಕ್ಕಂಥ ಕೃತಿಯನ್ನು ಬರೆದಿರತಕ್ಕಂಥದ್ದು. ಪ್ರಮುಖವಾಗಿರ್ತಕ್ಕಂತಹ ಸಂವಿಧಾನ ಶಿಲ್ಪಿ ಅಂತೇಳಿ ಕರೆಸಿಕೊಂಡಿರ್ತಕ್ಕಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಜಾತಿ ವಿನಾಶ ಅಂತಕ್ಕಂಥ ಕೃತಿಯನ್ನು ಹತ್ತೊಂಬತ್ತು ನೂರ ಮೂವತ್ತಾರರಲ್ಲಿ ಬರೆದರೆ, ಯಾರು ಶೂದ್ರರು ಅಂತಕ್ಕಂಥ ಕೃತಿಯನ್ನು ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ಬರೀತಾರೆ. ಬುದ್ಧ ಮತ್ತು ಅವನ ದಮ್ಮು ಅಂತಕ್ಕಂಥ ಕೃತಿಯನ್ನು ಹತ್ತೊಂಬತ್ತು ನೂರ ಐವತ್ತೇಳರಲ್ಲಿ ರಚನೆಯನ್ನು ಮಾಡ್ತಕ್ಕಂಥದ್ದು. ಇಲ್ಲಿ ಜಿ ಎಸ್ ಗುರಿ ಅಂತಕ್ಕಂತಹ ಕವಿತ್ರಿ Caste and Race in India ಅಂತಕ್ಕಂಥ ಕೃತಿಯನ್ನು ಹತ್ತೊಂಬತ್ತು ನೂರ ಮೂವತ್ತೆರಡರಲ್ಲಿ ಬರೆದರು. ಶೆಡ್ಯೂಲ್ ಟ್ರೈಬ್ಸ್ ಅಂತಕ್ಕಂಥ ಕೃತಿಯನ್ನು ಹತ್ತೊಂಬತ್ತು ನೂರ ಮೂವತ್ತ್ನಾಲ್ಕರಲ್ಲಿ ಬರೆದರು. ಅಷ್ಟೇ ಅಲ್ಲದೆ ಭಾರತೀಯ ಸಾಧುಗಳು ಅಂತಕ್ಕಂಥ ಕೃತಿಯನ್ನು ಇಲ್ಲಿ ರಚನೆ ಮಾಡಿರ್ತಕ್ಕಂಥದ್ದು. ಎಂ ಎನ್ ಶ್ರೀನಿವಾಸರ ಬಗ್ಗೆ ನೋಡೋದಾಯಿತು ಅಂತಂದ್ರೆ ಇವರ ಕೃತಿಗಳು ದಕ್ಷಿಣ ಭಾರತದ ಕೊಡವರು ಧರ್ಮ ಮತ್ತು ಸಮಾಜ ಅಂತಕ್ಕಂಥ ಕೃತಿ, ಇಂಡಿಯನ್ ವಿಲೇಜಸ್ ಅಂತಕ್ಕಂಥ ಒಂದು ಕೃತಿ, Social Change in Modern India ಅಂತಕ್ಕಂಥ ಒಂದು ಕೃತಿ, ರಿಮೆಂಬರ್ಡ್ ವಿಲೇಜ್ ಅಂತಕ್ಕಂಥ ಕೃತಿಯನ್ನು ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಬರೆದಿರ್ತಕ್ಕಂಥದ್ದನ್ನು ನಾವು ಗಮನಿಸಬಹುದು. ಈ ರೀತಿ ಪ್ರಮುಖವಾಗಿರ್ತಕ್ಕಂಥ ಕವಿಗಳು ಅವರು ಬರೆದಿರ್ತಕ್ಕಂಥ ಕೃತಿಗಳ ಮೇಲೆ ಟಿ ಇ ಟಿ ಆಗಿರಲಿ, ಸಿ ಇ ಟಿ ಆಗಿರಲಿ, ಎನ್ ಎಮ್ ಎಮ್ ಎಸ್ ಅಂತಕ್ಕಂಥ ಪರೀಕ್ಷೆಗಳಿಗೆ ಆಗಿರಲಿ, ಇನ್ನಿತರ ಬರ್ತಕ್ಕಂಥ F D A, S D A ಈ ರೀತಿ ನಾನಾ ಪರೀಕ್ಷೆಗಳಲ್ಲಿ ಏನಪ್ಪ ಅಂತಂದ್ರೆ ಪ್ರಮುಖವಾಗಿ ಇವುಗಳ ಮೇಲೆ ಪ್ರಶ್ನೆಗಳು ಬರ್ತಕ್ಕಂಥದ್ದನ್ನು ಗಮನಿಸಬಹುದು. ಮುಂದಿನ ಅವಧಿಯಲ್ಲಿ ಮತ್ತಷ್ಟು ವಿಷಯಗಳೊಂದಿಗೆ ನಿಮ್ಮ ಮುಂದೆ ಬರುತ್ತೇವೆ.